ಎಚ್ಚರನೇ ಆಗ್ತಾಯಿಲ್ಲ ಇವಾಗ ಚಳಿಗೆ ಮಾತ್ರ. ಅಲಾರಮ್ ಹೊಡ್ಕೊತಿದ್ರು ಆಫ್ ಮಾಡಿ ಆಫ್ ಮಾಡಿ. ನಾರ್ಮಲ್ ದೋಸೆ ಹೇಗೆ ಹಾಕ್ಕೊತೀವಿ ಹಾಗೇ ಹಾಕ್ತೀನಿ. ದೋಸೆ ಥರನೇ ಚೆನ್ನಾಗಿ ಬರುತ್ತೆ. ಕೊಟ್ಟು ಹೋದ್ಲು ಸಂತುಗೆ ಕನುಷ್ಕಂಡ್ರೆ ಭಾರಿ ಲವ್, ಅವಳು ಕೊಟ್ಟಿದ್ದೆಲ್ಲ ನೀಟಾಗಿ ತಿಂದು ಮುಗಿಸ್ಬೇಕು. ಸುಮಾರಾಗಿ ಬಂದೈತೆ ಒಂದಷ್ಟು. ತಗೊಳ್ಳಿ ಸಂತು, ಮಡ್ಸಿ ರೀ. ಅಯ್ಯೋ, ನಮ್ಮ ಮನೇಲಿ ಹಿಂಗೆ. ನಾನು ಇಲ್ಲೊಂದು ಪಿಂಪಲ್ ಬೇರೆ ಆಗ್ಬಿಟ್ಟೈತೆ ರೆಡ್ಗೆ. ಹೀಟ್ಗಾಗೈತೋ ಏನಕ್ಕಾಗೈತೋ ಗೊತ್ತಿಲ್ಲ. ಅದಕ್ಕೋಸ್ಕರ ಆ ಜ್ಯೂಸ್ಗಳನ್ನ ನಾನು ಕುಡಿತೀನಿ. ಬಟ್ ಆದರೆ ಇವಾಗ ಮಾಡೋದಕ್ಕೂ ಆಗ್ತಾಯಿಲ್ಲ, ಕುಡಿಯೋದಕ್ಕೂ ಆಗ್ತಾಯಿಲ್ಲ, ಟೈಮೇ ಸಿಗ್ತಾಯಿಲ್ಲ. ಹಾಗಾಗಿ ಬಿಟ್ಬಿಟ್ಟಿದ್ದೀನಿ. ಮತ್ತೆ ಅಂದರೆ ಇಲ್ಲಿ ಮೊಳಕೆ ಕಾಳನ್ನು ಇದನ್ನು ಹಿಂಗೆ ತವಾದ ಮೇಲೆ ಹಾಕ್ಕೊಂಡು ಎಣ್ಣೆ. ಬಟ್ಟೆಗಳಿದ್ವು, 2 ಬಕೆಟ್ ಫಿಲ್ ಆಗಿದ್ದಾವೆ. ಫೋಲ್ಡ್ ಮಾಡಬೇಕಾಗಿರೋ ಬಟ್ಟೆಗಳು ತುಂಬ ದಿನ ಆಗಿತ್ತು ಫೋಲ್ಡ್ ಮಾಡಿ. ನಾನು ಮುಂಚೆ ನಿನಗಿಂತ ಜಾಸ್ತಿ ನಿನ್ನ ಜುಟ್ಟೆ ಕುಣಿತೈತೆ ಕಡೆ ಕನು.
ಸಮಾಧಾನ ತಾಯಿ, ಸಮಾಧಾನ.
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಪ್ರಿಪೇರ್ ಮಾಡೋಣ ಅಂತ ಬಂದಿದ್ದೀನಿ. ಅಂದರೆ ಇವತ್ತು ತುಂಬ ಲೇಟಾಗಿದ್ದೆ, ಎಚ್ಚರನೇ ಆಗ್ತಾಯಿಲ್ಲ ಇವಾಗ ಚಳಿಗೆ ಮಾತ್ರ. ಅಲಾರಮ್ ಹೊಡ್ಕೊತಿದ್ರು ಆಫ್ ಮಾಡಿ ಆಫ್ ಮಾಡಿ ಮಲ್ಗೋಣ ಅನಿಸ್ತಿದೆ ಹೊರತು ಬೆಳಗ್ಗೆ ಬೇಗ ಏಳೋಣ ಅಂತಲೇ ಅನಿಸ್ತಾ ಇಲ್ಲ. ಹಾಗೂ 6:30 ಆಯಿತು ಇವತ್ತು ಏಳೋದ್ರೊಳಗೆ, ಬೆಳಗ್ಗೆ ಆಗಿದೆ ಆಲೇ ನೋಡಿ. ತುಂಬ 6:30ಗೆ ಎದ್ದೆ. ಎದ್ದು ಇನ್ನು ತಿಂಡಿ ಏನು ಮಾಡಲಿ ಅಂತ ಒಂದಷ್ಟೊತ್ತು ಯೋಚನೆ ಮಾಡಿದೆ. ಅಂದರೆ ತರಕಾರಿ ಏನೂ ತಂದೇ ಇಲ್ಲ ಈ ವೀಕಲ್ಲಿ ಸಂತು ಹೋಗಿ. ನಾನು ಬಿಗ್ ಬಾಸ್ಕೆಟಲ್ಲಿ ಕೆಲವೊಂದಷ್ಟು ಫ್ರೂಟ್ಸು ವೆಜಿಟೇಬಲ್ಸ್ ಆರ್ಡರ್ ಮಾಡಿದ್ನಲ್ಲ ಅಷ್ಟೇ ಇದ್ದಿದ್ದು. ಇನ್ನು ತರಕಾರಿ ತರೋದಕ್ಕೆ ಸಂಡೇ ನಾವು ಅಲ್ಲಿ ಹೋಗಿದ್ರಿಂದ ಸಂತನೂ ತರಕಾರಿ ತಂದೇ ಇಲ್ಲ. ಅದಕ್ಕೋಸ್ಕರ ಒಂದು ಅರ್ಧ ಟೆನ್ಷನ್ ಆಗಿಬಿಟ್ಟಿದೆ, ಏನು ಬ್ರೇಕ್ಫಾಸ್ಟ್ ಏನು ಬ್ರೇಕ್ಫಾಸ್ಟ್ ಅಂಥೇಳಿ. ಇನ್ನು ಸರಿ ಆಯಿತು, ರೈಸ್ ಐಟಮು ಏನು ಬೇಡ, ಏನಾದರೂ ಬೇರೆ ಮಾಡೋಣ ಅಂತ ಹೇಳಿ ಗೋಧಿ ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳಿ ಗೋಧಿ ದೋಸೆ ಮಾಡ್ತಾಯಿದ್ದೆ. ಗೋಧಿ ದೋಸೆ ನಾನು ಮಾಡೋದು ಬಂದು ಒಂದು ಬಟ್ಲು ಗೋಧಿ, 2 ಬಟ್ಲು ಗೋಧಿ ಹಿಟ್ಟಿಗೆ 1 ಬಟ್ಲಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಸಾಲ್ಟ್ ಹಾಕ್ಕೊಂಡು ನೀರು ಹಾಕಿ ಮಿಕ್ಸ್ ಮಾಡೋದಷ್ಟೇ. ಅದನ್ನು ಮಿಕ್ಸ್ ಮಾಡಿ ಒಂದು 5ರಿಂದ 10 ನಿಮಿಷ ಇಟ್ಟು ದೋಸೆ ತವಾ ಕಾಯಿಸಿ ನಾರ್ಮಲ್ ದೋಸೆ ಹೇಗೆ ಹಾಕ್ಕೊತೀವಿ ಹಾಗೇ ಹಾಕ್ತೀನಿ. ದೋಸೆ ಥರನೇ ಚೆನ್ನಾಗಿ ಬರುತ್ತೆ. ಹಾಗಾಗಿ ಅದನ್ನೇ ಮಾಡ್ತಾಯಿದ್ದೆ. ಇನ್ನು ಸೈಡ್ ಡಿಶ್ಶು ಅಂತ ಹೇಳಿ ಇನ್ನೇನು ತರಕಾರಿ ಇಲ್ವಲ್ಲ ಅಂತೇಳಿ ಚಟ್ನಿನೇ ರುಬ್ಬಿದ್ದೆ. ಇನ್ನು ಎಗ್ಗು ಕೂಡ ಇತ್ತು, ಏನಾದರೂ ಮಾಡ್ಬೋದಿತ್ತು ಎಗ್ಗಲ್ಲಿ. ಬಟ್ ಆದರೆ ಸ್ಕೂಲ್ಗೆ ನಾನು ಇದುವರೆಗೂ ಎಗ್ನ ಬಾಕ್ಸ್ ಪ್ಯಾಕ್ ಮಾಡಿಲ್ಲ, ಅದಕ್ಕೋಸ್ಕರ ಎಗ್ ಮಾಡೋದೇ ಇಲ್ಲ. ತುಂಬ ಜನ ಮಾಡ್ತಾರೆ, ನಂಗೊಂದು ರೀತಿ ಅದು ಮಾಡ್ಬೋದಾ ಇಲ್ವಾ, ಸರಿನಾ ತಪ್ಪಾ ಅಂತ ಅರ್ಥನೇ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಎಗ್ ಪ್ಯಾಕ್ ಮಾಡ್ತಾಯಿಲ್ಲ. ಯಾರಾದರೂ ನೀವು ಕಮೆಂಟ್ ಮಾಡಿ ತಿಳಿಸಿ, ಎಗ್ ಕೊಡೋದ್ರಿಂದ ಏನೂ ತಪ್ಪಿಲ್ವಾ ಅಂತೇಳಿ. ನಂಗೆ ಅದು ಒಂಥರ ನಾನ್ ವೆಜ್ ಥರನೇ ಫೀಲ್ ಆಗುತ್ತೆ. ಇದುವರೆಗೂ ನಾನ್ ವೆಜ್ ಕೊಟ್ಟಿಲ್ಲ, ಅದಕ್ಕೋಸ್ಕರ ಎಗ್ನೂ ಕೂಡ ಯಾವತ್ತೂ ಬಾಕ್ಸ್ ಪ್ಯಾಕ್ ಮಾಡಿಲ್ಲ. ಅದಕ್ಕೋಸ್ಕರ ಚಟ್ನಿ ಅಷ್ಟೇ ರುಬ್ಬಿದೆ, ಇನ್ನೇನು ಮಾಡೋದಕ್ಕಾಗೋದಿಲ್ಲ, ಸಾಕು, ಇನ್ನೇನು ಚಟ್ನಿನೇ ತಿನ್ಕೊಂಡು ಹೋಗಲಿ ಅಂತ. ಇನ್ನು ದೋಸೆ ನೋಡಿ ಪರ್ಫೆಕ್ಟಾಗಿ ನಾರ್ಮಲ್ ದೋಸೆ ಹೇಗೆ ಬರುತ್ತೆ ಹಾಗೆಯೇ ಚೆನ್ನಾಗಿ ಬರುತ್ತೆ. ಅಂದರೆ ಬರೀ ಗೋಧಿ ಹಾಕಿ ಮಾಡಿದ್ರೆ ದೋಸೆ ಬರೋದಿಲ್ಲ, ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ಮಾಡಿದ್ರೆ ದೋಸೆ ಚೆನ್ನಾಗಿ ಬರುತ್ತೆ. ಇನ್ನು ರಂಗೋಲಿ ಹಾಕಿದ್ದು ಹಾಳಾಗಿತ್ತು, ಅದಕ್ಕೋಸ್ಕರ ತೆಗೆದ್ಬಿಟ್ಟು ಇವತ್ತು ಪುಟ್ಟದಾಗಿ ಬಾರ್ಡರ್ ಹಾಕೊಳ್ಳೋಣ ಸಾಕು, ಇನ್ನೇನು ರಂಗೋಲಿ ಬೇಡ, ಬಾರ್ಡರ್ ಮಾತ್ರ ಚೇಂಜ್ ಹಾಕ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಬಾರ್ಡರ್ನ ಹಾಕಿದ್ದೆ.
ಕನುಷಿ ಲೇಟಾಗಿತ್ತು, ನಂಗೆ ಮಿಲ್ಕ್ ಶೇಕ್ ಬೇಡ ಅಂತ ಹೇಳಿಬಿಟ್ಟು ಇಟ್ಬಿಟ್ಟು ಹೋಗ್ತಾಯಿದ್ಲು. ಬರೀ ತಿಂಡಿ ತಿಂದು ಮುಗಿಸಿ. ಅದಕ್ಕೋಸ್ಕರ ಸಂತು ಬೇಗ ಬೇಗ ಕುಡ್ಕೊ ಮಗಳೇ ಅಂತ ಹೇಳಿಬಿಟ್ಟು ಶೂ ಹಾಕಿ ನಿಲ್ಲಿಸಿದ್ದೆ. ಅಲ್ಲಿಗೇ ಮಿಲ್ಕ್ ಶೇಕ್ನ ತಂದು ಕೊಟ್ಟರು. ಅವಳು ಕುಡಿದು ಕೈ ಕೊಟ್ಟು ಹೋದ್ಲು. ಸಂತುಗೆ ಕನುಷಿ ಕಂಡ್ರೆ ಭಾರಿ ಲವ್. ಅವಳು ಕೊಟ್ಟಿದ್ದೆಲ್ಲ ನೀಟಾಗಿ ತಿಂದು ಮುಗಿಸ್ಬೇಕು ಅಂತೇಳಿ ತಂದು ಕೊಟ್ಟು ಕುಡ್ಸಿ ಕರ್ಕೊಂಡೋದ್ರು. ಮನೆಯೆಲ್ಲ ಕ್ಲೀನ್ ಮಾಡಿ ಮುಗಿಸಿದ್ದಾಯಿತು. ನಾನಿವಾಗ ಸಂತು ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ರೆ ಹೂವು ಕಿತ್ಕೊಂಡು ಬರ್ತೀನಿ. ಒಂದಷ್ಟು ಹೂವುಗಳು ಬಿಟ್ಟಿದ್ದಾವೆ. ಬೆಳಗ್ಗೆ ನೋಡಿದೆ, ಬಟ್ ಅರಳಿರಲಿಲ್ಲ ಇನ್ನು, ಅದಕ್ಕೋಸ್ಕರ ಸುಮ್ಮನೆ ಇದೆ. ಬಟ್ ಇವಾಗ ಅರಳಿರುತ್ತೆ. ಇಲ್ಲಿ ಅರಳಿದೆ. ಇಲ್ಲಿ ಇಲ್ಲೆರಡು ಐತೆ, ಇದೆರಡು, ಇಲ್ಲಿ ಒಂದು, ಮತ್ತು ಇಲ್ಲೊಂದು, ಮತ್ತು ಇಲ್ಲಿ ಒಂದು, ಮತ್ತು ಇಲ್ಲಿ ಒಂದು, ಒಂದಿಷ್ಟು ಬಿಟ್ಟಿದೆ. ಇಲ್ಲಿ ಟೊಮೆಟೊ ಕಾಯಿನೂ ಬಿಟ್ಟಿದೆ, ಒಂದೇ ಒಂದು. ಎಷ್ಟೊಂದು ಹೂವು ಇದೆ, ಬಟ್ ಯಾವ ಹೂವದಲ್ಲೂ ಟೊಮೆಟೊ ಆಗ್ತಾಯಿಲ್ಲ. ಅದು ಒಂದೇ ಒಂದು ಟೊಮೆಟೊ ಬಂದಿದೆ ಗಿಡದಲ್ಲಿ ಅಷ್ಟೇ. ಜಾಸ್ತಿ ಬಿಟ್ಟಿದ್ರೆ ಹೆಂಗೋ ಮನೆಗೆ ಯೂಸ್ ಆಗ್ತಿತ್ತು, ಆದರೆ ಬಿಡ್ತಾಯಿಲ್ಲ. ದಾಸವಾಳನೂ ಕೂಡ ಚೆನ್ನಾಗಿ ಮೊಗ್ಗೈತೆ, ಇಲ್ಲೆಲ್ಲ ಮೊಗ್ಗೈತೆ, ಜಾಸ್ತಿ ಮೊಗ್ಗು ಕಚ್ಚಿದೆ. ಇದರಲ್ಲೂ ಒಂದಷ್ಟು ಮೊಗ್ಗು ಕಚ್ಚಿದೆ, ಇಲ್ಲೂ ಇದೆ, ಸಿಕ್ಕಾಪಟ್ಟೆ ಐತೆ ದಾಸವಾಳ. ಈ ಸರಿ ಮಾತ್ರ ಸಿಕ್ಕಾಪಟ್ಟೆ ಬಿಟ್ಟಿದೆ. ಬಟ್ ಆದರೆ ಏನು ಗೊತ್ತಾ, ಕಪ್ಪು ಕಪ್ಪು ಹುಳುಗಳ ಥರ ಆಗ್ತೈತೆ. ಏನಕ್ಕೆ ಆಗ್ತೈತೆ ಅಂತ ಗೊತ್ತಿಲ್ಲ, ಏನು ಹಾಕಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ. ಬೇಕಾದಷ್ಟು ಮೊಗ್ಗೈತೆ ಮಾತ್ರ. ಇಲ್ಲೆಲ್ಲ ಇಲ್ಲಿ ಎಷ್ಟು ಮೊಗ್ಗಿದ್ದಾವೆ, ಇನ್ನೂ ಚಿಗುರುತಾನೇ ಐತೆ, ಮೊಗ್ಗುಗಳು ಬರ್ತಾನೇ ಇದ್ದಾವೆ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ಎಷ್ಟು ಸುಮಾರಾಗಿ ಬಂದೈತೆ ಒಂದಷ್ಟು. ತಗೊಳ್ಳಿ ಸಂತು, ಮಾಡಿಸಿ ರೀ. ಅಯ್ಯೋ, ನಮ್ಮ ಮನೇಲಿ ಹಿಂಗೆ ನಾನು ಹೂವು ಕಿತ್ಕೊಬರಕ್ಕೆ ಹೋಗಿದ್ದೀನಿ, ಅಲ್ಲೇ ದೀಪನೇ ಹಚ್ಚಿಬಿಟ್ಟವ್ರೆ. ಅಯ್ಯೋ ರಾಮ, ಎಲ್ಲದಕ್ಕೂ ಒಂದೊಂದು ಇಡೀ ಹೂವು ಅದು ಫ್ರೆಶ್ ಆಗಿ ಐತೆ ಅಂದ್ಬಿಟ್ಟು ತೆಗಿತಾ ಇಲ್ಲ, ಬೇಡ ಚೆನ್ನಾಗೇ ಐತೆ ಅಂದ್ಬಿಟ್ಟು. ಇಲ್ಲಿ ಲಕ್ಷ್ಮಿ ಗಿಡಿ ಒಂದು, ಅಲ್ಲೇ ಲಕ್ಷ್ಮಿಗೆಲ್ಲ ಇಡ್ರಿ, ಲಕ್ಷ್ಮೀ ಗಣೇಶನಿಗೆ. ಅಲ್ಲ, ನೈವೇದ್ಯಕ್ಕೆ ಇಟ್ಟಿರೋದು ಅದನ್ನೇ ತೆಗ್ದಿಲ್ಲ, ನೋಡಿದ್ರೆ ಹಾಗೆ ಪೂಜೆ ಮಾಡ್ತಿದ್ದೀರಲ್ಲ. ತೆಕ್ಕೊಡಿ ಇದು ಹಣ್ಣು, ಇಲ್ಲಿ ಹಣ್ಣು ಮತ್ತು ಇದು ತಂಗ್ಳು ನೈವೇದ್ಯದಲ್ಲಿ ಪೂಜೆ ಮಾಡ್ತಾವ್ರೆ ಸಂತ ದೇವ್ರಿಗೆ. ಯಾರಾದರೂ ತಂಗ್ಳು ನೈವೇದ್ಯ ಇಡ್ತಾರಾ? ಇದು ತಂಗ್ಳೆ ಲೆಕ್ಕದಲ್ಲಿ ಫ್ರೆಶ್ ಆಗಿ. ಅಲ್ಲಿ ಹೂವು ಬಿದ್ದಿರೋದು ಎತ್ಕೊಡಿ, ಪರ್ಪಲ್ ಕಲರ್ದು. ಇಲ್ಲಿ ಈಶ್ವರಂಗೆ ಒಂದು ಮಾಡಿಸ್ಬಿಡಿ ಹೊರಗಡೆ. ಎಷ್ಟು ಆಯಿತು? 1 2 3 4 5 6. ಹ್ಞೂ, ಇಲ್ಲಿ ಈಶ್ವರ ಆಚೆ ಹೊರಗಡೆ ಅಲ್ಲಿರೋದಕ್ಕೆ.
ಎಲ್ಲಿ ಐಶ್ವರ್ಯ?
ಇಲ್ಲಿ ಕಣ್ರಿ, ಅಲ್ಲೇ. ರಾಮ ಸಂತು ಹತ್ರ ಮಾಡಿ ಅವರು ಪೂಜೆ ಮಾಡಿ ಮುಗಿಸ್ಲಿ. ಹಿಂಗೆ ವಿಚಿತ್ರವಾಗಿ ಪೂಜೆ ಮಾಡೋದು ನಮ್ಮ ಮನೆಯಲ್ಲಿ. ಅಲ್ಲಿ ಹೂವು ಕಿತ್ಕೊ ಬರೋವರೆಗೂ ವೆಯ್ಟ್ ಮಾಡಿಲ್ಲ, ಹೆಂಗೆ ಬೇಕು ಹಾಗೆ ಪೂಜೆ ಮಾಡಾಕ್ಬಿಡ್ತಾವ್ರೆ. ಅರ್ಜೆಂಟಲ್ಲಿ ಅವರು ಡ್ಯೂಟಿಗೆ ಹೋಗ್ಬೇಕು ಅಂತ. ನಾನು ಕೆಲಸ ಎಲ್ಲ ಮುಗೀತು, ಪಾತ್ರೆನೂ ಕೂಡ ವಾಶ್ ಮಾಡಿದ್ದಾಗಿದೆ. ಇಲ್ಲಿ ಎಲ್ಲ ಪಾತ್ರೆನೂ ವಾಶ್ ಮಾಡಿ ಸಿಂಕ್ ಕ್ಲೀನ್ ಮಾಡಿ ಪಾತ್ರೆ ತುಂಬಿ ಇಟ್ಟಿದ್ದೀನಿ. ಇವಾಗ ಅದೇ ದೋಸೆ ಹಾಕ್ತೀನಿ, ದೋಸೆ ಹಾಕಬೇಕು. ಸಂತುಗೆ ಲೇಟ್ ಆಗಿಬಿಟ್ಟಿದೆ ಅಂತೆ, ಅದಕ್ಕೋಸ್ಕರ ಬೇಗ ಬೇಗ ದೋಸೆ ಹಾಕು ದೋಸೆ ಹಾಕು ಅಂತ ಅಂತವ್ರೆ. ದೋಸೆ ಹಾಕ್ತೀನಿ. ಇಲ್ಲಿ ಒಂದು ಪಿಂಪಲ್ ಬೇರೆ ಆಗ್ಬಿಟ್ಟೈತೆ ರೆಡ್ಗೆ, ಹೀಟ್ಗಾಗೈತೋ ಏನಕ್ಕಾಗೈತೋ ಗೊತ್ತಿಲ್ಲ.
ನೋಡಬೇಕು ಏನಕ್ಕಾಗಿದೆ ಅಂತ. ಇನ್ನೂ ಕಮೆಂಟ್ ಮಾಡಿದ್ರಿ ಒಬ್ಬರು, ಬೀಟ್ರೋಟ್ ಜ್ಯೂಸ್ ಏನಕ್ಕೆ ಕುಡಿಯೋದು ಅಂತ ಹೇಳಿ. ಅದು ಹೆಲ್ತ್ಗೆ ಒಳ್ಳೇದು, ಬ್ಲಡ್ನು ಕೂಡ ಇಂಪ್ರೂವೈಸ್ ಮಾಡುತ್ತೆ, ಹಾಗೆ ನಮ್ಮ ಸ್ಕಿನ್ ಟೋನ್ನು ಚೆನ್ನಾಗಿ ಮಾಡುತ್ತೆ ಅಂತ ಹೇಳಿ ಕುಡಿಯೋ ಅಂಥದ್ದು. ಕ್ಲಿಯರ್ ಸ್ಕಿನ್ ಅಂತ ಏನಲ್ಲ, ನನಗೂ ಅವಾಗವಾಗ ಈ ರೀತಿ ಪಿಂಪಲ್ಗಳು ಬರುತ್ತೆ. ಕಲರ್ ಏನು ತೀರಾ ಕಲರ್ ಇದ್ದೀನಿ ಅಂತಲೂ ಏನಿಲ್ಲ, ಲೈಟಿಂಗ್ಸ್ ಚೆನ್ನಾಗಿದ್ದಾಗ ಕಲರಾಗಿ ಕಾಣಿಸ್ತೀನಿ, ಲೈಟಿಂಗ್ಸ್ ಇಲ್ಲ ಅಂದರೆ ಕಪ್ಪು ಕಾಣಿಸ್ತೀವಿ ಅಷ್ಟೇ ಹೊರ್ತು ಇನ್ನೇನು ನಾನೇನು ತುಂಬ ಒಡೆದೋಯ್ತಾ ಇಲ್ಲ. ನಮ್ಮ ಸಂತು ನನ್ನ ಅದನ್ನೇ ಆಡ್ಕೊತಾ ಇರ್ತಾರೆ, ಅವ್ರಿಗಿಂತ ಕಲರ್ ಕಮ್ಮಿ ಅಂತೆ ನಾನು. <laughs> ಬಟ್ ಆದರೆ ಸಂತು ಹೊರಗಡೆ ಡ್ಯೂಟಿ ಮಾಡಿ ಕಲರ್ ಕಮ್ಮಿ ಆಗಿದ್ರೆ, ಬಟ್ ನನಗಿಂತ ಜಾಸ್ತಿ ಕಲರ್ ಇರೋದು ಸಂತುನೇ. ಬಟ್ ಈಗ ಕಲರ್ ಇಲ್ಲ ನನಗಿಂತ ಜಾಸ್ತಿ, ಮುಂಚೆ ಇದ್ದರು. ಅದೇ ಆ ಕಮೆಂಟ್ ಮಾಡ್ತಿದ್ರಿ ಅಲ್ವಾ, ಬೀಟ್ರೋಟ್ ಜ್ಯೂಸ್ ಕುಡಿಯೋದು ಬ್ಲಡ್ ಇಂಪ್ರೂವೈಸು ಕೂಡ ಆಗುತ್ತೆ, ಬಾಡಿನಲ್ಲಿ ಹೆಲ್ತು ಕೂಡ ಚೆನ್ನಾಗಿರುತ್ತೆ, ಸ್ಕಿನ್ನು ಆದಷ್ಟು ಒಳ್ಳೆ ಚೆನ್ನಾಗಿರುತ್ತೆ, ಆಮ್ಲ ಮತ್ತು ಇದು ಬೀಟ್ರೋಟು ಎಲ್ಲ. ಅದಕ್ಕೋಸ್ಕರ ಆ ಜ್ಯೂಸ್ಗಳನ್ನ ನಾನು ಕುಡಿತೀನಿ. ಬಟ್ ಆದರೆ ಇವಾಗ ಮಾಡೋದಕ್ಕೂ ಆಗ್ತಾಯಿಲ್ಲ, ಕುಡಿಯೋದಕ್ಕೂ ಆಗ್ತಾಯಿಲ್ಲ, ಟೈಮೇ ಸಿಗ್ತಾಯಿಲ್ಲ, ಹಾಗಾಗಿ ಬಿಟ್ಬಿಟ್ಟಿದ್ದೀನಿ. ಮತ್ತೆ ಅದನ್ನು ಸ್ಟಾರ್ಟ್ ಮಾಡಬೇಕು. ಅದೇ ಪಿಂಪಲ್ಗಳು ನೋಡಿ ಹಿಂಗೆ ಆಗ್ತಾ ಇರುತ್ತೆ ಅವಾಗವಾಗ, ಹೀಟ್ ಆದಾಗ ಆ ಟೈಮಲ್ಲೆಲ್ಲ ಆಗೈತೆ ಪಿಂಪಲ್. ಹಾಂ ಹ್ಞೂ ಆಗ್ತಾಯಿದ್ದೀನಿ, ಆಗ್ತಾ ಆಗ್ತಾ ಅರ್ಜೆಂಟ್ ಆಗ್ಬಿಟ್ಟೈತೆ ಸಂತುಗೆ. ಅಯ್ಯೋ ಓಕೆ, ಅವ್ರಿಗೆ ಫಸ್ಟು ದೋಸೆ ಹಾಕೊಟ್ಬಿಡ್ತೀನಿ ನಾನು. ಗ್ಯಾಸ್ ಆಫ್ ಮಾಡಿಬಿಟ್ಟೆ, ಜಾಸ್ತಿ ಕವಾಗ್ಬಿಟ್ಟೈತೆ. ಪೂರಾ ಜೋರಾಗಿ ಮಳೆ ಸುರಿತೈತೆ. ಆಹಾ, ಇದು ನೋಡೋಕೆ ಒಂದು ಚಂದ ಅನ್ನೋ ಥರ ಬರ್ತೈತೆ ಮಳೆ. ಪುಣ್ಯಕ್ಕೆ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಈ ಥರ ಮಳೆ ಬರ್ತೈತೆ, ಇಲ್ಲ ಅಂದಿದ್ರೆ ಕಷ್ಟ ಅನಿಸ್ತಿತ್ತು. ಹೆಂಗೋ ಅವ್ರಿಗೆ ಮಕ್ಕಳಿಬ್ರು ಬಂದಿದ್ದಾದ್ಮೇಲೆ ಮಳೆ ಬಂದರೆ ಹೆಂಗಾದರೂ ಬರಲಿ, ಎಷ್ಟಾದರೂ ಜೋರಾಗಿ ಬರಲಿ, ತೊಂದರೆ ಇರೋದಿಲ್ಲ. ಬಟ್ ಆದರೆ ಸ್ಕೂಲಲ್ಲಿದ್ದಾಗ ಇನ್ನೇನು ಸ್ಕೂಲ್ ಮುಗಿಯೋ ಟೈಮಲ್ಲಿ ಬಂದ್ಬಿಡುತ್ತಲ್ಲ, ಅವಾಗ ಕಷ್ಟ. ಇವಾಗ ಪರವಾಗಿಲ್ಲ, ಬೆಳಗ್ಗೆಯಿಂದ ಬಿಸಿಲಿತ್ತು ಆಲ್ಮೋಸ್ಟು, ಇವಾಗ ಮಳೆ ಬರೋದಕ್ಕೆ ಶುರುವಾಗಿರೋದು. ಇಲ್ಲಿ ಸಾನು ಬಂದವಳು ಹಾಗೆ ಮಲಗ್ಬಿಟ್ಟವಳೆ ಸೋಫಾ ಮೇಲೆ ಮುದ್ರುಕೊಂಡು. ಇನ್ನು ಇವಳಿಗೆ ಮಾತ್ರ ನಿದ್ರೆ ಗಿದ್ರೆ ಏನು ಬರೋದಿಲ್ಲ. ಏನು ಹಂಗಾಡ್ತಿದ್ಯೇ? ಹಾಂ, ಬೆಳಕೆ ಇಲ್ಲ ಸ್ವಲ್ಪನೂ, ಪೂರ್ತಿ ಕತ್ಲು ಕತ್ಲಾಗ್ಬಿಟ್ಟೈತೆ. ಅಲ್ಲೇ 6 ಗಂಟೆ 7 ಗಂಟೆ ಥರನೇ ಡೈಲಿ ಹಿಂಗೆ ಆಯ್ತೈತೆ. ನಿನ್ನೆ ಬಂದಿತ್ತಾ? ಹಾಂ ಇಲ್ಲ, ನಿನ್ನೆ ಮಳೆ ಇರಲಿಲ್ಲ. ಇವತ್ತು ಸರಿಯಾಗಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಒಂದಿನ ಬಿಟ್ಟು ಒಂದಿನ ಬರ್ತೈತೆ. ಹಿಂಗೆ ಬಂದರೆ ಹೆಂಗೋ ನಾವು ಬಟ್ಟೆಗಳ ನೀಟಾಗಿ ಒಣಗಿಸ್ಕೊಳ್ಬೋದು, ಒಗ್ದು ಹಾಕಿದ್ದನ್ನು ಎಲ್ಲದನ್ನು. ಇನ್ನು ಸಂತ ರೂಮಲ್ಲಿ ಮಲಗಿದ್ದಾರೆ ಅವರೂ. ಮಳೆ ಬರ್ತಾ ಇರೋದ್ರಿಂದ ಪೂರಾ ಚಳಿ ಚಳಿ ಅನಿಸ್ತೈತೆ. ಅದಕ್ಕೋಸ್ಕರ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಸಿಂಪಲಾಗಿ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಏನನ್ನ ಅಂದರೆ ಇಲ್ಲಿ ಮೊಳಕೆ ಕಾಳನ್ನು ಇದನ್ನು ಹಿಂಗೆ ತವಾದ ಮೇಲೆ ಹಾಕ್ಕೊಂಡು ಎಣ್ಣೆ ಹಾಕ್ಬಿಟ್ಟು ತವಾದ ಮೇಲೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸಖತ್ತಾಗಿರುತ್ತೆ ಹಿಂಗೆ ಮಾಡ್ಕೊಂಡು ತಿನ್ನೋಕೆ ಮಾತ್ರ. ಇದರಲ್ಲಿರೋ ನೀರು ಹೋಗೋವರೆಗೂ ಫ್ರೈ ಮಾಡ್ಕೊಂಡ್ರೆ ಒಂದಷ್ಟು ಕುಕ್ಕಾಗಿರುತ್ತೆ ಇದು. ಇವಾಗ ಹಿಂಗೆ ಫ್ರೈ ಮಾಡೋಣ. ಇದ್ರ ಜೊತೆ ಸಾಲ್ಟು, ಸ್ವಲ್ಪ ಚಿಲ್ಲಿ ಪೌಡರ್ ಇದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು ಅಷ್ಟೇ. ಇದು ಈಸಿಯಾಗಿ ಚೆನ್ನಾಗಿರುತ್ತೆ ಮಾತ್ರ ತಿನ್ನೋದಕ್ಕೆ. ಇದನ್ನು ತೆಗೆದು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಹಾಂ, ತಗೊಳ್ಳಿ. ಪೂರ್ತಿ ಕುಕ್ ಆಗಿರಲ್ಲ, ಸ್ವಲ್ಪ ಕುಕ್ ಆಗಿರುತ್ತೆ. ಮರ ಜಗಿತಾನೇ ಇರಬೇಕು, ಸ್ವಲ್ಪ ಜಾಸ್ತಿ ಚೆನ್ನಾಗಿರುತ್ತೆ ತಿನ್ನೋಕ್ಕಿದು ಮಳೆಗೆ.
ಇನ್ನು ನಾನು ಕೂಡ ತಿಂದು ಮುಗಿಸ್ದೆ. ಇದನ್ನು ನನಗೆ ಸ್ಕೂಲ್ ಟೈಮಲ್ಲಿ ತಿಂದ ಅಭ್ಯಾಸ ಇದ್ದಿದ್ದು. ಅಂದರೆ ನನಗೆ ಒಬ್ಬಳು ಮರಾಠಿ ಫ್ರೆಂಡ್ ಇದ್ಲು, ಅಂದರೆ ಬೆಂಚ್ಮೇಟ್, ನನಗೆ ಅಂತಲ್ಲ, <laughs> ನಮ್ಮ ಬೆಂಚ್ಮೇಟ್ ಅವಳು, ಎಲ್ರಿಗೂ ಫ್ರೆಂಡು. ಅವಳು ಮಾಡ್ಕೊಂಡು ತರ್ತಾಯಿದ್ಲು. ಈ ಮಳೆಗಾಲದಲ್ಲಿ ಸ್ಕೂಲಿಗೆ ಮಾಡ್ಕೊಂಡು ತರ್ತಿದ್ಲ. ಅವಾಗ ಚೆನ್ನಾಗಿ ತಿಂತಿದ್ವಿ ನಾವು ಸ್ಕೂಲಲ್ಲಿ ಕೂತ್ಕೊಂಡು. ಅದು ಒಂಥರ ಚೆನ್ನಾಗಿರೋದು. ಅದಕ್ಕೋಸ್ಕರ ನೆನಪಾಗೋಯ್ತು ಇವತ್ತು ಮೊಳಕೆ ಕಾಳಿದ್ವಲ್ಲ ಅಂಥೇಳಿ ಅದನ್ನು ಮಾಡಿ ತಿಂದಿದ್ದು. ಇನ್ನು ಬಟ್ಟೆಗಳಿದ್ವು, 2 ಬಕೆಟ್ ಫಿಲ್ ಆಗಿದ್ದಾವೆ ಫೋಲ್ಡ್ ಮಾಡಬೇಕಾಗಿರೋ ಬಟ್ಟೆಗಳು. ತುಂಬ ದಿನ ಆಗಿತ್ತು ಫೋಲ್ಡ್ ಮಾಡಿ. ನಾನು ಮುಂಚೆಯಿಂದಲೂ ಹೇಳ್ತೀನಲ್ವ, ನನಗೆ ಪಾತ್ರೆ ತೊಳೆಯೋದು, ಬಟ್ಟೆ ಫೋಲ್ಡ್ ಮಾಡೋದು ಎರಡೂ ಇಷ್ಟ ಆಗದೆ ಇರೋ ಕೆಲಸ. ಇನ್ನು ಅಡುಗೆ ಮಾಡು ಎಷ್ಟು ಬೇಕಾದರೂ ಮಾಡ್ತೀನಿ, ಇನ್ನು ಬೇರೆ ಕೆಲಸ ಮಾಡು ಮಾಡ್ತೀನಿ, ಬಟ್ ಇದೆರಡೂ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಫಿಲ್ ಮಾಡಿ ಹಾಗೆ ಇಟ್ಟಿದ್ದೆ. ಪಾತ್ರೆ ಆದರೆ ಕಣ್ಣೆದುರು ಕಾಣಿಸ್ತಾ ಇರುತ್ತೆ, ವಿಧಿ ಇಲ್ಲ ಅಂತ ತೊಳೆದು ಬಿಡ್ತೀವಿ. ಬಟ್ ಈ ಬಟ್ಟೆ ಫಿಲ್ ಮಾಡಿ ಒಂದು ಕಡೆ ತಳ್ಳಿ ಇಟ್ಬಿಟ್ರೆ ಮುಗ್ದೋಯ್ತು, ಕಣ್ಣಿಗೆ ಕಾಣಲ್ವಲ್ಲ ಅಂತ ಸುಮ್ಮನೆ ಆಗ್ಬಿಡ್ತೀನಿ. ಅದಕ್ಕೋಸ್ಕರ ಇವತ್ತು ಇಲ್ಲ ಫೋಲ್ಡ್ ಮಾಡಿಬಿಡೋಣ ಅಂತ ತೆಗೆದೆ. ಫೋಲ್ಡ್ ಮಾಡೋಕ್ಕೆ ತೆಗೆದ್ರೆ 10-15 ನಿಮಿಷ ಈ ಥರ ಫೋಲ್ಡ್ ಮಾಡೋ ದಿನ ಅನ್ಕೊತೀನಿ, ಡೈಲಿ ಅಲ್ಲಲ್ಲೇ ಫೋಲ್ಡ್ ಮಾಡ್ಕೊಂಡು ಬಿಡೋಣ ತೆಗ್ದಾಗ್ಲೇ ಅಂತ. ಬಟ್ ಆದರೆ ಹಾಗೂ ಆಗೋದಿಲ್ಲ. ಏನು ಎಲ್ಲದನ್ನು ಫೋಲ್ಡ್ ಮಾಡಿ ಎತ್ತಿಡೋಣ ಅಂತ ಎತ್ತಿರ್ತದೆ. ಅಷ್ಟರಲ್ಲಿ ನಾನು ಕೂಡ ಸ್ನಾನ ಮುಗಿಸ್ಕೊಂಡು ಬಂದು ದೇವ್ರ ಪೂಜೆ ಮಾಡಿಬಿಟ್ಟು ಫೋಲ್ಡ್ ಮಾಡ್ತಾ ಕೂತಿರೋದು. ಸಂತನು ಡ್ಯೂಟಿಗೆ ಹೋಗಿದ್ರು, ಕನುಷಿನೂ ಅಲ್ಲೇ ಆಡ್ತಾಯಿದ್ಲು, ಸಾನುನು ಕೂಡ ಮಲಗಿದವಳು, ಅವಳು ಕೂಡ ಎದ್ಲು. ಇನ್ನೆಲ್ಲದನ್ನು ನಾನು ಫೋಲ್ಡ್ ಮಾಡಿಕೊಟ್ಟಾಗೆ ಸಾನು ಎತ್ತು ಜೋಡಿಸ್ಕೊತಾಳೆ, ನಾನೇನು ಜೋಡಿಸ್ಬೇಕು ಅನ್ನೋದೇನಿಲ್ಲ. ಹಾಗಾಗಿ ಬೇಗ ಬೇಗ ಫೋಲ್ಡ್ ಮಾಡಿ ಮುಗಿಸ್ದೆ.
ನಮ್ಮ ಕನುಷಿ ಜುಟ್ಟು ಹಾಕೊಂಡಿರೋದು ನೋಡಿ. ಜುಟ್ಟು ಹಾಕೊಡ್ತೀನಿ ಬಾರೆ ಅಂದರೆ ಬೇಡವಂತೆ. ಈ ಅವತಾರದಲ್ಲಿ ಇರ್ತಾಳಂತೆ. ತೆಂಗಿನ ಮರ, ಸೀಳು ಬಿದ್ದೋಗಿರೋ ತೆಂಗಿನ ಮರ ಕಣೆ ಕನು ನಿಂತಲೆ. ಲೇ ಈ ಕಡೆ ಬಾ, ಬೆಳಕು ಕಾಣಿಸ್ತಾ ಇಲ್ಲ ನೋಡ್ತೀನಿ, ಈ ಕಡೆ ಬಾ. ಅಲ್ಲಿ ಕರೆಕ್ಟಾಗಿ ಬಿಡು, ನೀನು ಕೈ ಬಿಡು. ಅದೇ ಸೀಳೋಗಿರೋ ತೆಂಗಿನ ಮರ ಹಿಂಗೆ. ಈ ಅದೇನೋ ಸಾನು ಸಿಡ್ಲು ಬಡ್ದು ಸೀಳೋಗಿರುತ್ತಲ್ಲ ಸಾನು,
ಆಮೇಲೆ ಹುಕ್ಕು, ಆಮೇಲೆ ಹುಕ್ಕು ಮುಕ್ಕು
ನಿನಗಿಂತ ಜಾಸ್ತಿ ನಿನ್ ಜುಟ್ಟೆ ಕುಣಿತೈತೆ ಕಡೆ ಕನು. ಅಲ್ಲಿ ಆ ಕಡೆ ಒಂದರ್ಧ, ಈ ಕಡೆ ಒಂದರ್ಧ. ಬಾ ಸಾಕಾಯ್ತು ಇವಾಗ, ಜುಟ್ಟು ಹಾಕ್ಸ್ಕೋ ಕರೆಕ್ಟಾಗಿ. ಓಯ್ ಬಚ್ಚಂಗೆ ಎತ್ಕೋ ಬಾ. ಇದು ಯಾಕೆ ಹಿಂಗೆ ಕುಣಿದ್ಯಾ ಕನು? ನಮ್ಮ ಕನುಷಿ ನೋಡೋ ಅಂಥವೆಲ್ಲ ಇದೇನೆ. ಮಧ್ಯಾಹ್ನ ಸ್ಕೂಲಿಂದ ಬಂದ್ಲು ಅಂದರೆ ಮುಗೀತು, ಇದನ್ನು ಹಾಕೊಂಡು ಕೂತ್ಬಿಡ್ತಾಳೆ. ಅವಳು ಹಾಗೆ ಅಲ್ವಾ ಆಡೋದು, ಅದಕ್ಕೆ ಅಲ್ವೇನೆ ಕನು? ಬೆಳಕು ಕಾಣಿಸ್ತಾ ಇಲ್ಲ ಕಣೆ, ಕರ್ರ ಕಾಣಿಸ್ತಾ ಇದೆಯಾ ಆ ಕಡೆಯಿಂದ ಫೋಕಸ್ ಬಂದು. ಕರ್ಗಿದ್ಯಾ ಕನು ನೀನು?
ಇಲ್ಲ,
ಕರ್ಗಿದ್ಯಾ ಬೆಳಗಿದ್ಯೋ?
ಇವಾಗ ಇನ್ನೂ ಒಂದು ಹೇರ್ ಸ್ಟೈಲ್ ಮಾಡ್ಕೊತೀನಿ ನೋಡು.
ಏ
Saro, I'm a boy. Rockstars.
ಸರಿಯಾಗಿದ್ಯಾ? ಸಾಕು ಸಾಕು, ಸಮಾಧಾನ ಮಾಡ್ಕೊ, ಸುಸ್ತಾಗಬೇಡ. ತಿಂದಿದ್ದೆಲ್ಲ ಜೀರ್ಣ ಆಗಿ ಅಲ್ಲೇ ಹೋಗ್ಬಿಡ್ತೈತೆ ಅಲ್ಲಿ. ಎಲ್ಲ ಕೆಲಸನೂ ಮುಗಿಸಿದಾಯ್ತು. ಬಟ್ಟೆ ಮಡಿಸಿ ಬಟ್ಟೆಗಳು ವಾಶ್ ಮಾಡಿದ್ದು ಒಣಗಾಕಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಮುಗಿಸಿದ್ದಾಯ್ತು. ಟೈಮ್ ಆಲ್ರೆಡಿ ಬಂದು 9 ಗಂಟೆನೂ ಆಯಿತು. ಇವಾಗ ಊಟ ಮಾಡಬೇಕು. ಅಡುಗೆ ಏನೂ ಮಾಡಿಲ್ಲ, ಊಟ ಮಾಡಬೇಕು ಆದರೆ. ಬಟ್ ಏನು ಊಟ ಅಂದರೆ ಇಲ್ಲಿ ಸಂತು ಹೈದ್ರಾಬಾದ್ biryani
Family pack of chicken biryani.
Biryani ಅಂತೆ, ಹೈದ್ರಾಬಾದ್ ಬಿರಿಯಾನಿ ತಂದಿದ್ದಾರೆ. ನನಗೂ ಬೇಜಾರು ಅನಿಸ್ತೈತೆ ಇವತ್ತು, ಯಾಕೋ ಮೂಡ್ ಆಫ್ ಆದಂಗೆ, ಏನೋ ಅಡುಗೆ ಮಾಡೋ ಮನ್ಸು ಬರಲಿಲ್ಲ, ಅದಕ್ಕೋಸ್ಕರ ಮಾಡಲ್ಲ ನಾನು, ನನ್ನ ಕೈಲ ಆಯ್ತಾ ಇಲ್ಲ, ಮಾಡಲ್ಲ ಅನ್ನಲಿಲ್ಲ, ಏನು ಮಾಡಲಿ ಮಾಡಲಿ ಅಂತ ಅಂತ ಇದ್ದೆ. ಸಂತು ಬಿಡು ಆಚೆಯಿಂದ ತರ್ತೀನಿ ಅಂದರು. ಇನ್ನು ಸಾನು ನಿನ್ನೆ ಮಳೆ ಹುಳಿ ಕಾಳು ಸಾಂಬಾರನ್ನ ನೋಡ್ಬಿಟ್ಟು ಚಿಕನ್ ಸ್ಮೆಲ್ ಮಮ್ಮಿ ಅಂತ ಅನ್ಕೊಬಂದ್ಲಲ್ಲ, ಅದಕ್ಕೋಸ್ಕರ ಸಂತು ಮಧ್ಯಾಹ್ನ ಡ್ಯೂಟಿಗೆ ಹೋದವ್ರು ಮಧ್ಯಾಹ್ನ 3 ಗಂಟೆಗೇನೋ ಬಂದಿದ್ದು, ಹಾಗಾಗಿ ನಾನ್ ವೆಜ್ಜು ತಂದ್ಕೊಡೋದಕ್ಕಾಗಲಿಲ್ಲ. ಇನ್ನು ಇವತ್ತು ಮಾಡಿದ್ರೆ ನಾಳೆ ಗುರುವಾರ ತಿನ್ನೋ ಹಾಗಿಲ್ಲ, ಅದಕ್ಕೋಸ್ಕರ ಬೇಡ ಅಂದ್ಬಿಟ್ಟು ಹೊರಗಡೆಯಿಂದಲೇ ತರಿಸ್ಬಿಡೋಣ ಅಂತ ಹೊರಗಡೆಯಿಂದಲೇ ತರಿಸಿದ್ದೀನಿ. ಇನ್ನು ಇವಾಗ ಅದನ್ನು ಹಾಕ್ಕೊಡ್ತೀನಿ, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ಇದು.
Hi guys.
Hi ಕಾಯ್.
Family pack.
ಅಯ್ಯೋ ಸಿರಿಯಾಗಿ ಹೋಗೈತೆ ಕನುಷಿಗೆ ನೋಡ್ಬಿಟ್ಟು.
ನಾಲ್ಕು ಪೀಸ್ ಐತೆ.
ಇಲ್ಲಿಂದ ಒಂದೈತೆ ಕಣಂತ, 4 ಜನಕ್ಕೆ ಫ್ಯಾಮಿಲಿ ಪ್ಯಾಕ್ ಅಂದರೆ.
ಅದು ಲೆಗ್ ಪೀಸೆ.
ಮೆಲ್ಲಗೆ ತಿನ್ನು, ಮೆಲ್ಲಗೆ ತೆಗ್ದು ಹಾಕ್ತೀನಿ ಬಿಡು.
ಸಮಾಧಾನ ತಾಯಿ, ಸಮಾಧಾನ.
ನಮ್ಮ ಕನುಷಿಗೆ ಹೊರಗಡೆಯಿಂದ ತಂದಿರೋದಂತ ಅರ್ಜೆಂಟ್ ಆಗ್ಬಿಟ್ಟೈತೆ ಅವಳಿಗೆ. ತಿನ್ನಲ್ಲ, ಅಷ್ಟನ್ನು ತಿನ್ನಲ್ಲ, ಲಾಸ್ಟಲ್ಲಿ ಅರ್ಧಕ್ಕರ್ಧ ತಿಂದು ಬಿಡ್ತಾಳೆ, ಆದ್ರೂ ನಾಟಕ ಆಡ್ತಾಳೆ. ಬಟ್ ಟೇಸ್ಟ್ ಸಖತ್ತಾಗಿರುತ್ತೆ ಇದು. ಫ್ಲೇವರ್ಡ್ ರೈಸು, ಬರೀ ವೈಟ್ ರೈಸ್ನೇ ತಿನ್ಕೋಬೋದು, ಆ ಥರ ಫ್ಲೇವರ್ ಇರುತ್ತೆ.
ಸ್ವಲ್ಪ ಮೊಸರು ಬಜ್ಜಿ.
ನೀನು ಮೊಸರು ಬಜ್ಜಿ ಕೊಡ್ತೀನಿ. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ
ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಪಕ್ಕದಲ್ಲಿ.
ತಪ್ಪು ತಪ್ಪು ಹೇಳ್ದ ಹೊಡಿತೀನಿ ಮಾತ್ರ, ಗ್ಯಾರಂಟಿ ಕಣೆ ನಿನಗೆ. ಕಲ್ಲಿ ಫಸ್ಟ್, ಕಲ್ತ ಮೇಲೆ ಹೇಳು. ಓಕೆ, ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿರ್ತೀರಾ,
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡಿ.
ಏನು ನೀನು?
ಈ ವಿಡಿಯೋನ ಇಲ್ಲಿವರೆಗೂ ನೋಡೋದಕ್ಕಾಗಿ thank you so much.
Thank you so much.